ನಮಸ್ತೆ, ಆಯುಷ್ ಟಿವಿಯ ವೀಕ್ಷಕರಿಗೆಲ್ಲ ಆಯುಷ್ ಪ್ಲಸ್ ಅರ್ಪಿಸುವ ayurveda self care ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾವು ಇಂದಿನ ಸಂಚಿಕೆಗಳಲ್ಲೆಲ್ಲ ನಮ್ಮ ತ್ವಚೆಯನ್ನು ಹೇಗೆ ಕಾಪಾಡ್ಕೊಳ್ಳೋದು, ನಮ್ಮ ಕೂದಲ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೊಳ್ಳೋದು ಅಂತ ಎಲ್ಲದಕ್ಕೂ ಕುರಿತು ನಾವು ರೆಮಿಡೀಸನ್ನು ನೋಡಿದ್ದೀವಿ. Home remedies ಅಂದಿದ ತಕ್ಷಣ ಓಮ್ಗೆ ಅಂದರೆ ಮನೆಗೆ ರೆಮಿಡೀಸ್ ಬೇಡವಾ? ಖಂಡಿತವಾಗ್ಲೂ ಬೇಕು. ನಾವು ಬಾಡಿಯನ್ನು ಯಾವ ರೀತಿ ಅವಾಗವಾಗ ಡಿಟಾಕ್ಸಿಫೈ ಮಾಡಿಸ್ಕೊಳ್ತೀವಿ ಅಥವಾ ನಮ್ಮ ಬಾಡಿಯನ್ನು ನಾವು ಯಾವ ರೀತಿ ಎಷ್ಟು ಚೆನ್ನಾಗಿ ಸೆಲ್ಫ್ ಕೇರನ್ನು ಮಾಡ್ಕೊಳ್ತೀವಲ್ಲ, ಮನೆಯನ್ನು ಕೂಡ ಅದೇ ರೀತಿಯಾದ ಕೇರನ್ನು ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮನೆ ಶುದ್ಧವಾಗಿದ್ದರೆ ಮನಸ್ಸು ಕೂಡ ಶುದ್ಧವಾಗಿರುತ್ತೆ. ಸೊ ಮನಸ್ಸು ಶುದ್ಧವಾಗಿದ್ದರೆ ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಮನೆ ಶುದ್ಧವಾಗಿಟ್ಕೊಳ್ಳೋದು ಅಂತಂದರೆ ಬರೀ ಗುಡಿಸೋದು, ಒರೆಸೋದು, ಕ್ಲೀನಾಗಿ ಇಟ್ಕೊಳ್ಳೋದಾ? ಖಂಡಿತವಾಗ್ಲೂ ಅದರ ಜೊತೆಗೆ ನಾವು ಆಗಾಗ ಒಂದು ಅರೋಮಾ ಥೆರಪಿ ಅಂತ ಹೇಳ್ತಾರೆ. ಸೊ ನಮಗೆ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ನಮ್ಮ ಮನೆಯಲ್ಲಿದ್ದರೆ, ನೆಗೆಟಿವ್ ವೈಬ್ ಅಂತ ಹೇಳ್ತಾರೆ, ಅಥವಾ ನಮ್ಮ ಮನಸ್ಸಿನಲ್ಲಿ ನೆಗೆಟಿವ್ ಐಡಿಯಾಸ್ಗಳೇ ಬರ್ತಿರುತ್ತೆ, ಹಿಂಗಾದರೆ ಹಂಗಾದರೆ, ಅಥವಾ ಓ ನಾನು ಇಷ್ಟೇ ಬಿಡು, ನಾನು ಹಾಗೆ ಬಿಡು, ಇದೆಲ್ಲ ನೆಗೆಟಿವ್ ವೈಬ್ಸ್ ಅಂತಲೇ ಹೇಳಬಹುದು. ಸೊ ಇದನ್ನೆಲ್ಲ ಹೋಗ್ಲಾಡಿಸಿ ನಿಮ್ಮ ಮನೆಯಲ್ಲಿರುವಂಥ, ನಿಮ್ಮ ಕುಟುಂಬದಲ್ಲಿರುವವರ ಮನಸ್ಸಿನಲ್ಲೆಲ್ಲ ಒಂಥರ ಆ್ಯಕ್ಟಿವ್ನೆಸ್ ಬರೋದಕ್ಕೆ ಆ್ಯಂಡ್ ಅವರ ಹೆಲ್ತ್ ಕೂಡ ತುಂಬ ಚೆನ್ನಾಗಿರೋದಕ್ಕೆ ಒಂದು ಅರೋಮಾ ಥೆರಪಿ ಅಂತಲೇ ಹೇಳ್ಬೋದು ಮನೆಯಲ್ಲಿ ಮಾಡ್ಕೊಳ್ಳೋವಂಥದ್ದು. ಸೊ ಇದು ಯಾವುದೇ ರೀತಿಯ ರೆಮಿಡೀಸ್ ಅಂತಂದರೆ ಸ್ಕಿನ್ನಿಗೆ, ಹೇರ್ಗೆ ಅಂತಲ್ಲ, ಓವರ್ ಆಲ್ ಬಾಡಿಗೆ ಅರೋಮಾ ಥೆರಪಿ. ಈ ಅರೋಮಾಯಿಂದ ನಿಮ್ಮ ಆರೋಗ್ಯ ಕೂಡ ತುಂಬಾ ಸುಧಾರಿಸುತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಗಳು ಕಂಪ್ಲೀಟಾಗಿ ದೂರ ಉಳಿಯುತ್ತೆ. ಸೊ ಇದನ್ನು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ತೆಗೆದುಹಾಕೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬೇವಿನ ಎಲೆ, ಲವಂಗ, ಪಲಾವ್ ಎಲೆ, ಬೇಲೀಫ್ ಅಂತಾನೂ ಕೂಡ ಕರಿತೀವಿ, ಧೂಪ, ಕರ್ಪೂರ, ತುಪ್ಪ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿಯನ್ನು ತೆಗೆದುಹಾಕೋದಕ್ಕೆ ಒಂದು ಅರೋಮಾ ಥೆರಪಿ ಅಂತ ಹೇಳಿದೆ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ ಅಲ್ಲ, ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಮಣ್ಣಿನ ಪಾತ್ರೆಗೆ ಬೇವಿನ ಎಲೆಗಳನ್ನು ಹಾಕೊಳ್ತಾ ಇದ್ದೀನಿ. ಜಸ್ಟ್ ರಫ್ ಆಗಿ ಬೇವಿನ ಎಲೆಯನ್ನು ಹಾಕೊಳ್ತಾ ಇದ್ದೀನಿ. ಬೇವಿನ ಎಲೆ ಏನಕ್ಕೆ ಅಂತಂದರೆ ಇದು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದರಲ್ಲಿ ಔಷಧಿಯ ಗುಣಗಳು ತುಂಬಾ ಇರುತ್ತೆ. ಸೊ ಈ ಸ್ಮೆಲ್ಲನ್ನು ನಾವು ತಗೊಳ್ಳೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಆಗಿರುವಂಥ ಎಷ್ಟೋ ತೊಂದರೆಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಕ್ಕೆ ದೈವಿಕ ಶಕ್ತಿ ಕೂಡ ಇರೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ತೆಗೆದುಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಂತರ ನಾನು ಒಂದು ಸ್ಪೂನಷ್ಟು ಲವಂಗನ ಹಾಕೊಳ್ತಾ ಇದ್ದೀನಿ. ಸೊ ಲವಂಗ ಆದ ನಂತರ ನಾನೀಗ ಪಲಾವ್ ಎಲೆಗಳು, ಅಂದರೆ ಇದು ಅಡುಗೆಗೆ ನಾವು ಬಳಸಿದ್ರೆ ತುಂಬಾ ಸ್ಮೆಲ್ ಚೆನ್ನಾಗಿರುತ್ತೆ, ಪಲಾವ್ ಆಗಿರ್ಬೋದು ಅಡುಗೆ ಆಗಿರ್ಬೋದು ಅಂತ ಹೇಳ್ತೀವಿ. ಅದೇ ರೀತಿಯಾದ ಸ್ಮೆಲ್ಲನ್ನು ನಮ್ಮ ಮನೆಗೂ ಕೂಡ ಕೊಡಬೇಕು, ಅದ್ರ ಜೊತೆ ಪಾಸಿಟಿವ್ ಎನರ್ಜಿ ಇರಬೇಕು ಆ್ಯಂಡ್ ಆರೋಗ್ಯದ ಸಮಸ್ಯೆ ಕೂಡ ನಿವಾರಣೆ ಆಗಬೇಕು ಅಂತಂದರೆ ಈ ಪಲಾವ್ ಎಲೆಗಳನ್ನು, ಅಂದರೆ ಬೇಲೀಫ್ ಅಂತಲೂ ಕರಿತೀವಿ, ಇದನ್ನು ಕೂಡ ಹಾಕ್ತಾ ಇದ್ದೀನಿ.
ನಂತರ ನಾವು ಪೂಜೆಗೆ ಬಳಸುವಂತಹ ಧೂಪ. ಸೊ ಧೂಪದಲ್ಲಿ ಒಂದು ಪಾಸಿಟಿವ್ ವೈಬ್ ಇರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಮನೆಯಲ್ಲಿ ಧೂಪನ ಹಚ್ಚಿದ್ರೆ ಒಂಥರ ಡಿವೈನ್ ಅಂತ ಆ ರೀತಿಯಾದ ಒಂದು ದೈವಿಕ ಶಕ್ತಿ ಇರುತ್ತೆ ಅಂತಲೇ ಹೇಳಬಹುದು. ಸೊ ಈ ಧೂಪನ ನಾನು ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ನಂತರ ದೇಸಿ ಹಸುವಿನ ತುಪ್ಪವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ತುಪ್ಪ ಹಾಕೋದ್ರಿಂದ ಒಂದು ಗಮ್ ಅನ್ನುವಂಥ ಸ್ಮೆಲ್ ಬರುತ್ತೆ ಯಾವುದೇ ಹೋಮ ಹವನ ಮಾಡಬೇಕಾದ್ರೆ. ಸೊ ತುಪ್ಪವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಫೈನಲ್ ಆಗಿ ಕರ್ಪೂರನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಯಾವುದೇ ರೀತಿಯ ಅರೋಮಾ ಥೆರಪಿಗಳಲ್ಲಿ ಕರ್ಪೂರ ಕಂಪಲ್ಸರಿ ಅಲ್ವಾ? ಸೊ ಈ ಕರ್ಪೂರ ಕೂಡ ನಮಗೆ ಅರೋಮಾ ಥೆರಪಿಯಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಕರ್ಪೂರನ ಹಾಕಿ ಈಗ ನಾನು ಹಚ್ತಾ ಇದ್ದೀನಿ. ಸೊ ನಾರ್ಮಲ್ ಆಗಿ ನಾವು ದೀಪ ಹಚ್ಚೋ ರೀತಿ ಹಚ್ಚಬೇಕಾಗತ್ತೆ. ಕಂಪ್ಲೀಟಾಗಿ ಹತ್ ಅದು ಉರಿ ಉರಿ ಬಂದು ಅಂದರೆ ಲೈಕ್ ಕಂಪ್ಲೀಟ್ ನಾವೇನೆಲ್ಲ ಹಾಕಿದ್ದೀವಲ್ಲ ಇಂಗ್ರೀಡಿಯೆಂಟ್ಸು ಅದು ಎಲ್ಲವೂ ಸುಟ್ಟು ಬೂದಿ ರೀತಿ ಆಗಬೇಕು. ಸೊ ಆ ಬೂದಿ ಆದಮೇಲೆ ಒಂದು ಹೊಗೆ ರೀತಿ ಬರುತ್ತಲ್ಲ, ಅದೇ ನಮಗೆ ಅರೋಮಾ ಥೆರಪಿ. ಸೊ ಇದೆಲ್ಲವನ್ನ ಹಾಕಿ ಅದು ಆರಾದ್ಮೇಲೆ ಈ ರೀತಿಯಾದ ಹೊಗೆ ಬರ್ತಾ ಇರುತ್ತೆ. ಸೊ ಇದನ್ನ ನೀವು ಮನೆಯಲ್ಲಿ ಎಲ್ಲ ಕಡೆ ಓವರ್ ಆಲ್ ಮನೆ ರೂಮ್ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಸೊ ಎಲ್ಲ ಹಾಲಲ್ಲಿ, ಲಿವಿಂಗ್ ರೂಮ್ನಲ್ಲಿ ಎಲ್ಲ ಕಡೆನೂ ನೀವು ಇದನ್ನ ಕಂಪ್ಲೀಟಾಗಿ ಹೋಗಿ ಇದು ಮಾಡೋದ್ರಿಂದ, ಈ ರೀತಿಯಾಗಿ ತಗೊಂಡೋಗಿ ಆ ಅರೋಮಾ ಎಲ್ಲ ಕಡೆನೂ ಹರಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗಟೀವ್ ಎನರ್ಜಿ ಏನಿದೆಯಲ್ಲ ಅದು ಕಂಪ್ಲೀಟಾಗಿ ಹೋಗುತ್ತೆ. ಯಾರಿಗಾದ್ರೂ ದುಡ್ಡು ಬರೋದಿದೆ, ಆ ಮನೆಯವರಿಗೆ ದುಡ್ಡು ಬರೋದಿದೆ, ಬ್ಲಾಕ್ ಆಗಿದೆ, ಸೊ ಕಂಪ್ಲೀಟಾಗಿ ಬ್ಲಾಕ್ ಆಗಿದೆ, ಅಯ್ಯೋ ಎಷ್ಟು ದಿನದಿಂದ ಅವ್ರು ಯಾರೋ ದುಡ್ಡು ಕೊಡಬೇಕು ಅಥವಾ ನನಗೇನೋ ಮಾಡಿದ್ದೀನಿ ಕೆಲಸ ಅದರಿಂದ ನಂಗೆ ದುಡ್ಡು ಬರಬೇಕು ಇನ್ನೂ ಬರ್ತಾ ಇಲ್ಲ ಅಂತ ಬ್ಲಾಕ್ ಆಗಿರುತ್ತಲ್ಲ, ಅದು ಕೂಡ ನಿಮಗೆ ಬರೋ ಹಾಗೆ ಆಗುತ್ತೆ. ಆ್ಯಂಡ್ ಮನೆಯಲ್ಲಿ ಪದೇ ಪದೇ ಹೆಲ್ತ್ ಹಾಳಾಗ್ತಾ ಇರುತ್ತೆ. ಸೊ ಹೆಲ್ತ್ ಹಾಳಾಗ್ತಾ ಅದಕ್ಕೂ ಒಂದು ನೆಗಟೀವ್ ಎನರ್ಜಿ ಕಾರಣ ಅಂತಲೇ ಹೇಳ್ಬೋದು. ಸೊ ಅದು ಕೂಡ ನಿವಾರಣೆ ಆಗುತ್ತೆ. ಸೊ ಹೆಲ್ತ್ ಬೇ ಪದೇ ಪದೇ ಕೆಡ್ತಾ ಇದ್ದರೆ ಅಥವಾ ಮನೆಯಲ್ಲಿ ಬ್ಲಾಕ್, ದುಡ್ಡಿನ ಬ್ಲಾಕೇಜ್ ಏನಾದರೂ ಇದ್ದರೆ, ಸೊ ಯಾವುದೇ ರೀತಿಯ ಪ್ರಾಬ್ಲಮ್ಸು, ಮನೆಯಲ್ಲಿ ಒಂಥರ ಅಶಾಂತಿ ಅಂತ ಹೇಳ್ತಾರಲ್ಲ, ಸೊ ಮನೆಯಲ್ಲಿ ತುಂಬಾ ಅಶಾಂತಿಯಪ್ಪ, ನೆಮ್ಮದಿ ಇಲ್ಲ, ಏನೋ ಒಂಥರ ಕಿರಿಕಿರಿ, ಮನಸ್ಸಲ್ಲಿ ತುಂಬಾ ಹಿಂಸೆ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ರೆಮಿಡಿಯನ್ನು ನೀವು ಮಾಡೋದ್ರಿಂದ ಜಸ್ಟ್ ನೀವು ವಾರಕ್ಕೆ ಒಂದು ಸತಿ ಮಾಡಿ ಸಾಕು. ನಿಮ್ಗೆ ಯಾವಾಗೆಲ್ಲ ಫ್ರೀ ಇರುತ್ತಲ್ಲ, ಶುಕ್ರವಾರ ಇದಕ್ಕೆ ಆ ಡೇ ಈ ಡೇ ಅಂತ ಏನಿಲ್ಲ, ಜಸ್ಟ್ ಮನೆಯನ್ನು ನೀವು ಒಂದು ಪಾಸಿಟಿವ್ ವೈಬ್ಗೆ ತರಬೇಕು ಅಂತಂದರೆ ಭಾನುವಾರ ಆಗಿರ್ಬೋದು, ಸೋಮವಾರ, ಯಾವತ್ತಾದರೂ ಓಕೆ, ವಾರಕ್ಕೆ ಒಂದು ದಿನ ನೀವು ಈ ರೀತಿ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮ್ಗೆ ಯಾವುದೇ ತೊಂದರೆ ಇದ್ರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಮನೆಯನ್ನು ಒಂದು ದೈವಿಕ ಶಕ್ತಿ ಇರುವಂಥ ಒಂದು ಪಾಸಿಟಿವ್ ವೈಬನ್ನು ಹೇಗೆ ತರಿಸ್ಬೇಕು ಅಂತ. ಸೊ ಇದನ್ನು ಮಾಡೋದ್ರಿಂದ ನಿಮಗೆ ದುಡ್ಡು ಕೂಡ ಬರ್ತಾ ಇರುತ್ತೆ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ನೀವು ಖುಷಿಯಾಗಿ ಸಂತೋಷವಾಗಿ ನೆಮ್ಮದಿಯಿಂದ ಇರ್ತೀರಾ ಅಂತಲೇ ಹೇಳ್ಬೋದು. ಆಗಾಗ ನೀವು ವಾರಕ್ಕೆ ಒಂದು ಸತಿ ಮನೆಯಲ್ಲಿ ಇದನ್ನು ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ಚೇಂಜಸನ್ನು ನೀವೇ ನೋಡ್ತೀರಾ. ಸೊ ಕಂಪ್ಲೀಟಾಗಿ ನಿಮ್ಮ ಮನಸ್ಸು ಕೂಡ ತುಂಬಾ ಶಾಂತವಾಗಿರುತ್ತೆ. ನೀವು ಏನೇ ಯೋಚನೆ ಮಾಡಿದ್ರು ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ. ಸೊ ಈ ಅರೋಮಾ ಥೆರಪಿಯಿಂದ ಏನೆಲ್ಲ ಪ್ರಾಬ್ಲಮ್ಸ್ ಇರುತ್ತಲ್ಲ ನಿಮಗೆ ಒಳಗಿರುತ್ತೆ, ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ಅದೆಲ್ಲವೂ ಕಡಿಮೆ ಆಗ್ತಾ ಬರುತ್ತೆ, ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬಹುದು. ಆ್ಯಂಡ್ ಖಂಡಿತವಾಗ್ಲೂ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ ಅಂತಂದರೆ ಒಂದು ಟಿಪ್ನ ಸಮಯ. ಇವತ್ತಿನ ಕ್ವಿಕ್ ಟಿಪ್ ಏನಪ್ಪಾ ಅಂತಂದರೆ, ಮೈದಾ ಡಬ್ಬದಲ್ಲಿ ನಾವು ಪಲಾವ್ ಎಲೆ ಅಂತಂದರೆ ಬೇ ಲೀಫ್ ಅಂತ ಹೇಳ್ತೀವಿ, ಇದನ್ನ ಒಂದೇ ಒಂದು ಹಾಕಿಡೋದ್ರಿಂದ ಯಾವುದೇ ಕಾರಣಕ್ಕೂ ಮೈದಾದಲ್ಲಿ ಹುಳಗಳು ಬರೋದಿಲ್ಲ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ ಅಂತ ಹೇಳ್ತಾ ಇದೇ ರೀತಿಯ ರೆಮಿಡೀಸ್ ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV.